ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Indira ಏಕಾದಶಿಯ ಮಹತ್ವವು ಅತ್ಯಂತ ಅದ್ಭುತವಾಗಿದೆ. ಈ ಏಕಾದಶಿಯು ವಿಶೇಷವಾಗಿ ಪಿತೃಪಕ್ಷದಲ್ಲಿ ಬರುತ್ತದೆ ಮತ್ತು ಇದನ್ನು ಆಚರಿಸುವುದರಿಂದ ಪಿತೃಗಳಿಗೆ ಮುಕ್ತಿ ದೊರೆಯುತ್ತದೆ. ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಈ ವ್ರತದ ಪ್ರಭಾವದಿಂದ ಪಿತೃಗಳು ಸ್ವರ್ಗಲೋಕವನ್ನು ಪಡೆಯುತ್ತಾರೆ ಮತ್ತು ವ್ರತವನ್ನು ಮಾಡುವವರು ಪಾಪಗಳಿಂದ ಮುಕ್ತರಾಗಿ ಮೋಕ್ಷದ ಹಾದಿಯಲ್ಲಿ ಸಾಗುತ್ತಾರೆ. ಈ ವ್ರತವನ್ನು ಪಾಲಿಸುವ ವ್ಯಕ್ತಿಯು ತನಗಾಗಿ ಮಾತ್ರವಲ್ಲ, ತನ್ನ ಪೂರ್ವಜರಿಗೂ ಅಮೃತದಂತಹ ಶಾಂತಿ ಮತ್ತು ತೃಪ್ತಿಯ ಮಾರ್ಗವನ್ನು ಕಲ್ಪಿಸುತ್ತಾನೆ. ಹಾಗಾದರೆ ಬನ್ನಿ, ನಿಮಗೆ ಇಂದಿರಾ ಏಕಾದಶಿಯ ಕಥೆಯನ್ನು ಹೇಳುತ್ತೇವೆ. ಪ್ರಾಚೀನ ಸತ್ಯಯುಗದಲ್ಲಿ ಮಹಿಷ್ಮತಿ ಎಂಬ ನಗರದಲ್ಲಿ ಇಂದ್ರಸೇನ ಎಂಬ ಪರಾಕ್ರಮಿ ರಾಜ ಆಳ್ವಿಕೆ ನಡೆಸುತ್ತಿದ್ದರು. ರಾಜ ಇಂದ್ರಸೇನನು ಧರ್ಮನಿಷ್ಠನು ಮತ್ತು ಭಗವಾನ್ ವಿಷ್ಣುವಿನ ಪರಮ ಭಕ್ತನೂ ಆಗಿದ್ದರು. ಆತನ ಪ್ರಜೆಗಳು ಸುಖಿಗಳಾಗಿದ್ದರು ಮತ್ತು ರಾಜ್ಯದಲ್ಲಿ ಸಮೃದ್ಧಿ ಇತ್ತು. ಪ್ರಜೆಗಳು ರಾಜ ಇಂದ್ರಸೇನನ ಉದಾರತೆ ಮತ್ತು ನ್ಯಾಯಪರತೆಗಾಗಿ ಆತನನ್ನು ಹೊಗಳುತ್ತಿದ್ದರು. ರಾಜ ಪ್ರತಿದಿನ ಮುಂಜಾನೆ ಸ್ನಾನದ ನಂತರ ಭಗವಾನ್ ವಿಷ್ಣುವಿನ ಪೂಜೆ ಹಾಗೂ ಯಜ್ಞದಾನದಂತಹ ಸತ್ಕರ್ಮಗಳಲ್ಲಿ ತೊಡಗಿಕೊಳ್ಳುತ್ತಿದ್ದರು. ಒಂದು ದಿನ ರಾಜ ಇಂದ್ರಸೇನ ತನ್ನ ರಾಜಭವನದ ಸಭೆಯಲ್ಲಿ ಸುವರ್ಣ ಸಿಂಹಾಸನದ ಮೇಲೆ ಕುಳಿತಿದ್ದರು. ಆತನ ಸುತ್ತಲೂ ಮಂತ್ರಿಗಳು, ಸಭಾ ಸದಸ್ಯರು ಮತ್ತು ಕಾವಲುಗಾರರು ಗೌರವಪೂರ್ವಕವಾಗಿ ನಿಂತಿದ್ದರು. ವಾತಾವರಣವು ಶಾಂತ ಮತ್ತು ಭವ್ಯವಾಗಿತ್ತು. ಆಗ ಆಕಾಶ ಮಾರ್ಗದಿಂದ ದೇವಲೋಕದ ಪ್ರಸಿದ್ಧ narada muni ಯು ಭೂಮಿಗೆ ಇಳಿದು ಬಂದರು. narada muni ಗಳನ್ನು ಸಭೆಯಲ್ಲಿ ಅವತರಿಸಿರುವುದನ್ನು ನೋಡಿ ರಾಜ ಇಂದ್ರಸೇನನು ತಕ್ಷಣವೇ ಸಿಂಹಾಸನದಿಂದ ಎದ್ದು ನಿಂತರು. ರಾಜನು ಭಕ್ತಿಯಿಂದ ಕೈಜೋಡಿಸಿ ನಾರದರನ್ನು ಸ್ವಾಗತಿಸಿ, ದೇವರ್ಷಿ ನಾರದರೇ, ನೀವು ನಮ್ಮಲ್ಲಿಗೆ ಬಂದಿದ್ದೀರಿ. ದಯವಿಟ್ಟು ಈ ಸುವರ್ಣ ಸಿಂಹಾಸನದ ಮೇಲೆ ಕುಳಿತು ನಮ್ಮನ್ನು ಧನ್ಯರನ್ನಾಗಿಸಿ ಎಂದರು. ರಾಜನು ವಿಧಿಪೂರ್ವಕವಾಗಿ ಮುನಿಗಳಿಗೆ ಆಸನ ಮತ್ತು ಅರ್ಘ್ಯವನ್ನು ಅರ್ಪಿಸಿದರು. ರಾಜ ಇಂದ್ರಸೇನನು, ಮಹರ್ಷಿಗಳೇ, ದಯವಿಟ್ಟು ನಮ್ಮ ರಾಜ್ಯಕ್ಕೆ ನಿಮ್ಮ ಆಗಮನದ ಶುಭ ಕಾರಣವೇನು ಎಂದು ತಿಳಿಸಿ. ನಿಮ್ಮ ಆಗಮನದಿಂದ ನಮ್ಮ ರಾಜ್ಯವು ಪವಿತ್ರವಾಗಿದೆ.
ರಾಜ, ನಿನ್ನ ರಾಜ್ಯದ ಸಮೃದ್ಧಿ ಮತ್ತು ಧರ್ಮಪರತೆ ನೋಡಿ ನನಗೆ ಅತ್ಯಂತ ಸಂತೋಷವಾಗಿದೆ. ನೀನು ಬುದ್ಧಿವಂತಿಕೆಯಿಂದ ರಾಜ್ಯವನ್ನು ನಡೆಸುತ್ತಿದ್ದೀಯ ಮತ್ತು ನಿನ್ನ ಮನಸ್ಸು ನಿರಂತರವಾಗಿ ಭಗವಾನ್ ವಿಷ್ಣುವಿನ ಭಕ್ತಿಯಲ್ಲಿ ನಿರತವಾಗಿದೆ. ನಾನು ಇಂದು ಒಂದು ವಿಶೇಷ ಉದ್ದೇಶದಿಂದ ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಮಾತುಗಳನ್ನು ಗಮನವಿಟ್ಟು ಕೇಳು. ಈ ಸುದ್ದಿಯು ನಿನ್ನನ್ನು ಆಶ್ಚರ್ಯಗೊಳಿಸಬಹುದು. ರಾಜ, ಕೆಲವು ದಿನಗಳ ಹಿಂದೆ ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಪ್ರಯಾಣಿಸಿದೆ. ಅಲ್ಲಿ ಯಮರಾಜನ ಸಭೆಯಲ್ಲಿ ನನಗೆ ಗೌರವಪೂರ್ವಕ ಸ್ವಾಗತ ದೊರೆಯಿತು. ಯಮರಾಜನನ್ನು ಧರ್ಮರಾಜನೆಂದು ಕರೆಯುತ್ತಾರೆ. ಆತ ಅತ್ಯಂತ ನ್ಯಾಯದೇವತೆ. ನಾನು ಯಮಲೋಕದಲ್ಲಿ ಭಕ್ತಿಯಿಂದ ಯಮರಾಜನ ಗುಣಗಾನ ಮಾಡುತ್ತಿದ್ದೆ. ಆಗ ನನ್ನ ಕಣ್ಣುಗಳು ಅಲ್ಲಿ ಉಪಸ್ಥಿತಿಯಲ್ಲಿದ್ದ ಒಂದು ಆತ್ಮದ ಮೇಲೆ ಬಿದ್ದವು. ಆ ಆತ್ಮವು ತೇಜಸ್ಸಿನಿಂದ ಕೂಡಿದ್ದರೂ ಅದರ ಮುಖದಲ್ಲಿ ದುಃಖವಿತ್ತು. ಇಂತಹ ಪುಣ್ಯಾತ್ಮನು ಯಮಲೋಕದಲ್ಲಿ ಏಕೆ ಇದ್ದಾನೆ ಎಂದು ನನಗೆ ಆಶ್ಚರ್ಯವಾಯಿತು. ಆಗ ನಾನು ಯಮರಾಜನಿಗೆ ವಿನಂತಿಸಿ ಆ ಆತ್ಮದ ಬಗ್ಗೆ ಕೇಳಿದೆ. ಯಮರಾಜ, ಈ ಆತ್ಮವು ಭೂಲೋಕದ ಒಬ್ಬ ಧರ್ಮಾತ್ಮ ರಾಜನ ಆತ್ಮ. ಒಂದು ಕಾರಣದಿಂದಾಗಿ ಆತನಿಗೆ ಇನ್ನೂ ಸ್ವರ್ಗಕ್ಕೆ ಹೋಗಲು ಸಾಧ್ಯವಾಗಿಲ್ಲ ಎಂದು ಹೇಳಿದರು. ಅನುಮತಿ ಪಡೆದು ನಾನು ಆ ಆತ್ಮದ ಹತ್ತಿರ ಹೋದೆ. ನಾನು ಸಮೀಪ ಹೋದಾಗ ಆ ಆತ್ಮವು ನನ್ನನ್ನು ಗುರುತಿಸಿ ಅದು ಗೌರವದಿಂದ ಕೈಜೋಡಿಸಿ ನನ್ನನ್ನು ನಮಸ್ಕರಿಸಿತು. ಅದರ ದುಃಖವನ್ನು ನೋಡಿ ನಾನು ಕೇಳಿದೆ, ಆತ್ಮದೇವ, ನೀನು ಯಾರು ಮತ್ತು ಯಾವ ಕಾರಣಕ್ಕಾಗಿ ಇಲ್ಲಿ ಯಮಸಭೆಯಲ್ಲಿ ಇದ್ದೀಯಾ? ನಿನಗೆ ನನ್ನಿಂದ ಯಾವುದೇ ಸಹಾಯ ಬೇಕೇ? ನನ್ನ ಮಾತುಗಳನ್ನು ಕೇಳಿ ಆ ಆತ್ಮದ ಕಣ್ಣುಗಳಲ್ಲಿ ಆಶೆಯ ಕಿರಣಗಳು ಮೂಡಿದವು. ಅದು ಕರುಣಾಜನಕ ಧ್ವನಿಯಲ್ಲಿ ಹೇಳಿತು, ದೇವರ್ಷಿಗಳೇ, ನಾನು ಭೂಲೋಕದ ಮಹಿಷ್ಮತಿ ನಗರದ ಮಾಜಿ ರಾಜ, ರಾಜ ಇಂದ್ರಸೇನನ ತಂದೆ. ನನ್ನ ಜೀವಿತಾವಧಿಯಲ್ಲಿ ನಾನು ಅನೇಕ ಯಜ್ಞ ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿದೆ. ಭಗವಾನ್ ವಿಷ್ಣುವಿನ ಭಕ್ತಿ ಕೂಡ ಮಾಡಿದೆ. ಆದರೆ ಹಿಂದೆ ಒಮ್ಮೆ ಕೃಷ್ಣ ಪಕ್ಷದ ekadashi ವ್ರತವು ನನ್ನಿಂದ ಭಂಗವಾಯಿತು. ಆ ವ್ರತವು ಪೂರ್ಣವಾಗದ ಕಾರಣ ನನಗೆ ಇನ್ನೂ ಸ್ವರ್ಗಲೋಕದಲ್ಲಿ ಸ್ಥಾನ ಸಿಕ್ಕಿಲ್ಲ. ನಾನು ಯಮಲೋಕದಲ್ಲಿ ಕಾಯುತ್ತಿದ್ದೇನೆ. ಇದನ್ನು ಕೇಳಿ ನನಗೆ ಅತ್ಯಂತ ಆಶ್ಚರ್ಯ ಮತ್ತು ದುಃಖವಾಯಿತು.
ದೇವರ್ಷಿಗಳೇ, ನಾನು ನನ್ನ ಮಗ ಇಂದ್ರಸೇನನಿಗೆ ಕನಸಿನಲ್ಲಿ ಸಂಕೇತಗಳನ್ನು ನೀಡಲು ಪ್ರಯತ್ನಿಸಿದೆ. ಆದರೆ ಜೀವಂತ ವ್ಯಕ್ತಿಗಳಿಗೆ ನಮ್ಮ ಮಾತುಗಳನ್ನು ತಲುಪಿಸುವುದು ಅತ್ಯಂತ ಕಷ್ಟ. ಈಗ ನೀವೊಬ್ಬರೇ ನನಗೆ ಸಹಾಯ ಮಾಡಬಹುದು. ದಯವಿಟ್ಟು ನನ್ನ ಮಗನಿಗೆ ನನ್ನ ಸಂದೇಶವನ್ನು ತಲುಪಿಸಿ. ನನ್ನ ಮಗನು ಕೃಷ್ಣ ಪಕ್ಷದ ekadashi ಅಂದರೆ ಇಂದಿರಾ ಏಕಾದಶಿಯ ವ್ರತವನ್ನು ನನ್ನ ನಿಮಿತ್ತವಾಗಿ ವಿಧಿಪೂರ್ವಕವಾಗಿ ಆಚರಿಸಿದರೆ ನನಗೆ ಈ ದುರ್ಗತಿಯಿಂದ ಮುಕ್ತಿ ಸಿಗಬಹುದು. ಈ ವ್ರತದ ಪುಣ್ಯದಿಂದ ನನಗೆ ಸ್ವರ್ಗ ಅಥವಾ ವಿಷ್ಣು ಲೋಕವನ್ನು ಪಡೆಯಲು ಸಹಾಯಕವಾಗುತ್ತದೆ. ದಯವಿಟ್ಟು ನನ್ನ ಮಗನಿಗೆ ವಿನಂತಿಸಿ, ಆತ ಪಿತೃ ಋಣವನ್ನು ತೀರಿಸಲು ನನ್ನ ಉದ್ಧಾರಕ್ಕೆ ಉಪಾಯ ಮಾಡಲಿ. ಆ ಕ್ಷಣದಲ್ಲಿ ಯಮರಾಜ ಸಹ ಸಮ್ಮತಿಯಲ್ಲಿ ತಲೆದೂಗಿ ನನಗೆ ಹೇಳಿದರು, ದೇವರ್ಷಿ, ಈ ಆತ್ಮವು ನಿಜವಾಗಿಯೂ ಒಬ್ಬ ಧರ್ಮಾತ್ಮ ರಾಜನ ಆತ್ಮ. ಆತನ ಪುಣ್ಯಗಳ ಹೊರತಾಗಿಯೂ ekadashi ವ್ರತಕ್ಕೆ ಅಡ್ಡಿಯುಂಟಾದ ಕಾರಣ ಈ ಸ್ಥಿತಿಯನ್ನು ಅನುಭವಿಸುತ್ತಿದ್ದಾನೆ. ಆತನ ಮಗ ಇಂದ್ರಸೇನನು ವಿಧಿಪೂರ್ವಕವಾಗಿ ಇಂದಿರಾ ಏಕಾದಶಿಯ ವ್ರತವನ್ನು ಮಾಡಿ ಆ ವ್ರತದ ಪುಣ್ಯವನ್ನು ಈತನಿಗೆ ಅರ್ಪಿಸಿದರೆ ಖಂಡಿತವಾಗಿಯೂ ಈತನಿಗೆ ಸ್ವರ್ಗಲೋಕಕ್ಕೆ ಹೋಗುವ ಮಾರ್ಗ ಸಿಗುತ್ತದೆ. ಇದು ಶಾಸ್ತ್ರಸಮ್ಮತವಾದ ಪಿತೃಮುಕ್ತಿ ವಿಧಾನ. ದಯವಿಟ್ಟು ಭೂಲೋಕಕ್ಕೆ ಹೋಗಿ ರಾಜ ಇಂದ್ರಸೇನನಿಗೆ ಇದನ್ನು ತಿಳಿಸಿ. ಯಮರಾಜನ ಮಾತುಗಳು ಸತ್ಯ ಮತ್ತು ಕರುಣೆಯಿಂದ ಕೂಡಿದ್ದವು. ನಾನು ತಕ್ಷಣವೇ ಆ ಆತ್ಮಕ್ಕೆ, ಧರ್ಮಾತ್ಮನೇ, ನಾನು ಖಂಡಿತವಾಗಿಯೂ ನಿನ್ನ ಮಗನಿಗೆ ಈ ಸಂದೇಶವನ್ನು ತಲುಪಿಸುತ್ತೇನೆ. ನೀನು ಚಿಂತಿಸಬೇಡ. ಭಗವಂತನ ಕೃಪೆಯಿಂದ ಎಲ್ಲವೂ ಶುಭವಾಗುತ್ತದೆ ಎಂದು ಭರವಸೆ ನೀಡಿದೆ. ನನ್ನ ಈ ಪ್ರತಿಜ್ಞೆಯಿಂದ ಆ ಆತ್ಮವು ಹಗುರವಾಯಿತು ಮತ್ತು ಅದರ ಮುಖದಲ್ಲಿ ಆಶೆಯ ಕಿರಣವು ಮೂಡಿತು. ಯಮರಾಜ ಸಂತೋಷದಿಂದ ಆಶೀರ್ವದಿಸಿ ನಾನು ತಕ್ಷಣವೇ ಅಲ್ಲಿಂದ ಹೊರಟು ದೇವಲೋಕದ ಮೂಲಕ ನೇರವಾಗಿ ನಿನ್ನ ಸಭೆಗೆ ಬಂದಿದ್ದೇನೆ. narada muni ಯ ಮಾತುಗಳನ್ನು ಕೇಳಿ ರಾಜ ಇಂದ್ರಸೇನನ ಕಣ್ಣುಗಳು ಆಶ್ಚರ್ಯ ಮತ್ತು ಭಾವನಾತ್ಮಕತೆಯಿಂದ ತುಂಬಿದವು. ತನ್ನ ಪೂಜ್ಯ ತಂದೆಯವರು ಯಮಲೋಕದಲ್ಲಿ ತಮ್ಮ ಮುಕ್ತಿಗಾಗಿ ಕಾಯುತ್ತಿದ್ದಾರೆ ಎಂದು ಆತನಿಗೆ ನಂಬಲು ಸಾಧ್ಯವಾಗಲಿಲ್ಲ. ರಾಜನ ಹೃದಯ ಕರಗಿತು ಮತ್ತು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಆತ ಗಂಭೀರ ಸ್ವರದಲ್ಲಿ ಹೇಳಿದರು, ದೇವರ್ಷಿಗಳೇ, ನನ್ನ ತಂದೆಯವರು ನಿಮ್ಮ ಮೂಲಕ ನನಗೆ ಈ ಸಂದೇಶವನ್ನು ಕಳುಹಿಸಿದ್ದು ನನ್ನ ಪರಮ ಸೌಭಾಗ್ಯ. ತಂದೆಯ ಉದ್ಧಾರಕ್ಕಿಂತ ಮಿಗಿಲಾದ ಕರ್ತವ್ಯ ನನಗೆ ಮತ್ತೇನಿದೆ? ದಯವಿಟ್ಟು ನನಗೆ ಇಂದಿರಾ ಏಕಾದಶಿ ವ್ರತವನ್ನು ಯಾವ ವಿಧಿಯಲ್ಲಿ ಮಾಡಬೇಕು ಎಂದು ತಿಳಿಸಿ. ಇದರಿಂದ ನನ್ನ ತಂದೆಗೆ ಮೋಕ್ಷ ದೊರೆಯುತ್ತದೆ.
ರಾಜ, ಖಂಡಿತವಾಗಿಯೂ ಇಂದಿರಾ ಏಕಾದಶಿ ವ್ರತವನ್ನು ಪೂರ್ಣಗೊಳಿಸುವುದರಿಂದ ನಿನ್ನ ತಂದೆಯವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಈಗ ವ್ರತದ ವಿಧಾನವನ್ನು ಗಮನವಿಟ್ಟು ಕೇಳು. ಇದನ್ನು ಸ್ವತಃ ಭಗವಾನ್ ಶ್ರೀಹರಿಯೇ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ರಾಜ ಇಂದ್ರಸೇನನೊಂದಿಗೆ ಇಡೀ ಸಭೆಯು ನಾರದರ ಮಾತುಗಳನ್ನು ಮಂತ್ರಮುಗ್ಧರಾಗಿ ಕೇಳಲಾರಂಭಿಸಿತು. ರಾಜ, ಕೃಷ್ಣ ಪಕ್ಷದ ದಶಮಿ ತಿಥಿಯಿಂದಲೇ ಈ ಅನುಷ್ಠಾನ ಪ್ರಾರಂಭವಾಗುತ್ತದೆ. ದಶಮಿಯ ದಿನ ಮುಂಜಾನೆ ಪವಿತ್ರ ನದಿ ಅಥವಾ ಸರೋವರದಲ್ಲಿ ಸ್ನಾನ ಮಾಡಿ ಶುಭ್ರ ವಸ್ತ್ರಗಳನ್ನು ಧರಿಸು. ಆ ದಿನ ಮಧ್ಯಾಹ್ನದ ಸಮಯದಲ್ಲಿ ಮತ್ತೆ ಸ್ನಾನ ಮಾಡಿ ಶುದ್ಧಿಯಾಗುವುದು ಉತ್ತಮ. ದಶಮಿಯ ಇಂದಲೇ ಶ್ರಾದ್ದ ಕರ್ಮವನ್ನು ಮಾಡಬೇಕು. ನಿನ್ನ ಪಿತೃಗಳ ನಿಮಿತ್ತವಾಗಿ ವಿಧಿಪೂರ್ವಕವಾಗಿ ಶ್ರದ್ಧೆಯಿಂದ ತರ್ಪಣ ಮತ್ತು ಶ್ರಾದ್ದ ಮಾಡು. ಯೋಗ್ಯ ಬ್ರಾಹ್ಮಣರಿಗೆ ಗೌರವಪೂರ್ವಕವಾಗಿ ಊಟ ಮಾಡಿಸು ಮತ್ತು ಯಥಾಶಕ್ತಿ ದಾನ ದಕ್ಷಿಣೆ ನೀಡು. ಆ ದಿನ ನೀನು ಸ್ವತಃ ಒಮ್ಮೆ ಮಾತ್ರ ಸಾತ್ವಿಕ ಆಹಾರವನ್ನು ಸೂರ್ಯಾಸ್ತದ ಮೊದಲು ಸ್ವೀಕರಿಸಬೇಕು. ಆಹಾರವು ಬಹಳ ಹಗುರವಾಗಿ ಮತ್ತು ನಿಯಂತ್ರಿತವಾಗಿರಬೇಕು. ಇದರಿಂದ ಮುಂದಿನ ದಿನದ ವ್ರತ ಸಂಕಲ್ಪವನ್ನು ಸುಗಮವಾಗಿ ಪೂರೈಸಲು ಸಾಧ್ಯವಾಗುತ್ತದೆ. ರಾತ್ರಿಯಾಗುವವರೆಗೆ ಮನಸ್ಸಿನಲ್ಲಿ ಪವಿತ್ರ ವಿಚಾರಗಳನ್ನು ಇಟ್ಟುಕೊಂಡು ಭಗವಂತನನ್ನು ಸ್ಮರಿಸುತ್ತಾ ಮಲಗು. ನಂತರ ಕೃಷ್ಣ ಪಕ್ಷದ ಏಕಾದಶಿಯ ಶುಭ ಮುಂಜಾನೆ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮುಗಿಸು. ನಿತ್ಯ ಕರ್ಮಗಳಿಂದ ನಿವೃತ್ತನಾಗಿ ಶುದ್ಧ ವಸ್ತ್ರಗಳನ್ನು ಧರಿಸು. ಭಗವಾನ್ ವಿಷ್ಣುವನ್ನು ಧ್ಯಾನಿಸು. ನಂತರ ಇಂದಿರಾ ಏಕಾದಶಿ ವ್ರತದ ಸಂಕಲ್ಪ ಮಾಡು. ವ್ರತದ ಸಂಕಲ್ಪ ಮಾಡುವಾಗ ಮನಸ್ಸು ಏಕಾಗ್ರ ಮತ್ತು ಭಕ್ತಿಭಾವದಿಂದ ತುಂಬಿರಲಿ. ಇಂದು ನಾನು ಎಲ್ಲ ಭೌತಿಕ ಭೋಗಗಳನ್ನು ತ್ಯಜಿಸಿ ನಿರಾಹಾರನಾಗಿ ekadashi ವ್ರತವನ್ನು ಪಾಲಿಸುತ್ತೇನೆ. ಭಗವಾನ್ ವಿಷ್ಣು, ನಾನು ನಿಮ್ಮ ಶರಣಾಗಿದ್ದೇನೆ, ನನ್ನನ್ನು ರಕ್ಷಿಸಿ ಮತ್ತು ನನ್ನ ಪಿತೃಗಳಿಗೆ ಮೋಕ್ಷವನ್ನು ನೀಡಿ ಎಂದು ಹೃದಯದಿಂದ ಪ್ರಾರ್ಥಿಸುತ್ತಾ ಸಂಕಲ್ಪ ಮಾಡು. ನಾರದರ ಧ್ವನಿಯಲ್ಲಿ ಸ್ವತಃ ಶ್ರೀಹರಿಯ ಶಕ್ತಿ ಹರಿಯುತ್ತಿದ್ದಂತೆ ಭಾಸವಾಯಿತು. ರಾಜ ಇಂದ್ರಸೇನ ಮತ್ತು ಸಭೆಯ ಜನರು ತನ್ಮಯರಾಗಿ ಈ ವಿಧಾನವನ್ನು ಕೇಳುತ್ತಿದ್ದರು. ಸಂಕಲ್ಪದ ನಂತರ ಶಾಲಗ್ರಾಮ ಭಗವಾನ್ ಅಂದರೆ ವಿಷ್ಣುವಿನ ವಿಗ್ರಹದ ಮುಂದೆ ಶ್ರದ್ಧಾಪೂರ್ವಕವಾಗಿ ಪಿತೃಗಳಿಗಾಗಿ ಶ್ರಾದ್ದ ಮಾಡಬೇಕು. ಭಗವಾನ್ ನಾರಾಯಣ ಇದಕ್ಕೆ ಸಾಕ್ಷಿ ಎಂಬ ಭಾವನೆಯಿಂದ ಪಿತೃಗಳ ನಿಮಿತ್ತವಾಗಿ ಜಲ, ಎಳ್ಳು ಇತ್ಯಾದಿಗಳನ್ನು ಅರ್ಪಿಸು. ಗಮನವಿರಲಿ, ಏಕಾದಶಿಯಂದು ಧಾನ್ಯಗಳ ಸೇವನೆ ವರ್ಜಿತವಾಗಿದೆ. ಆದ್ದರಿಂದ ವಿಧಿಪೂರ್ವಕವಾಗಿ ಬ್ರಾಹ್ಮಣರಿಗೆ ಫಲಹಾರ, ಹಣ್ಣುಗಳು ಮತ್ತು ಹಾಲು ಇತ್ಯಾದಿಗಳನ್ನು ನೀಡಬೇಕು. ಶ್ರದ್ಧಾವಂತ ಬ್ರಾಹ್ಮಣರಿಗೆ ದಕ್ಷಿಣೆ ನೀಡಿ ಗೌರವಿಸಬೇಕು. ಪಿತೃಗಳ ಶ್ರಾದ್ದದಲ್ಲಿ ಉಳಿದ ಅಂಶವನ್ನು ಕೈಯಿಂದ ತೆಗೆದುಕೊಂಡು ಗೋಮಾತೆಗೆ ತಿನ್ನಿಸು. ಇದರ ನಂತರ ಧೂಪ, ದೀಪ, ಚಂದನ, ಪುಷ್ಪ ಮತ್ತು ನೈವೇದ್ಯ ಇತ್ಯಾದಿಗಳನ್ನು ಅರ್ಪಿಸಿ ಸಂಪೂರ್ಣ ಭಕ್ತಿಭಾವದಿಂದ ಭಗವಾನ್ ವಿಷ್ಣುವನ್ನು ಪೂಜಿಸು. ಪ್ರಭುವಿಗೆ ತುಳಸಿ ದಳವನ್ನು ಅರ್ಪಿಸು ಮತ್ತು ಭಗವಂತನ ನಾಮಗಳನ್ನು ಜಪಿಸು. ಭಕ್ತಿಭಾವದಿಂದ ತುಂಬಿ ಭಗವಂತನ ಆರತಿಯನ್ನು ಮಾಡು. ಇಡೀ ದಿನ ಮನಸ್ಸಿನಲ್ಲಿ ಭಗವಂತನನ್ನು ಸ್ಮರಿಸುತ್ತಿರು ಮತ್ತು ಕತೆ, ಕೀರ್ತನೆ ಅಥವಾ ಭಜನೆಯ ಮೂಲಕ ನಿನ್ನನ್ನು ಭಕ್ತಿಯಲ್ಲಿ ನಿಮಗ್ನಗೊಳಿಸು. ekadashi ರಾತ್ರಿಯಲ್ಲಿ ಭಗವಂತನ ಸನಿಹದಲ್ಲಿ ಜಾಗರಣೆ ಮಾಡುವುದು ಅವಶ್ಯಕ. ಶಾಸ್ತ್ರಗಳಲ್ಲಿ ರಾತ್ರಿ ಜಾಗರಣೆಗೆ ವಿಶೇಷ ಮಹತ್ವವನ್ನು ಹೇಳಲಾಗಿದೆ. ಆದ್ದರಿಂದ ರಾತ್ರಿ ದೀಪಗಳನ್ನು ಹಚ್ಚಿ ಭಗವಂತನ ನಾಮ ಸಂಕೀರ್ತನೆ, ಕಥಾಶ್ರವಣ ಮತ್ತು ಶ್ರೀಹರಿಯ ಗುಣಗಳ ಚಿಂತನೆ ಮಾಡು. ಈಗ ಮುಂದೆ ದ್ವಾದಶಿ ಮುಂಜಾನೆಯ ವಿಧಿಯನ್ನು ಕೇಳು. ಮರುದಿನ ಸೂರ್ಯೋದಯವಾದಾಗ ಭಗವಾನ್ ವಿಷ್ಣುವನ್ನು ಮತ್ತೆ ಪೂಜಿಸು. ತುಳಸಿ ದಳದೊಂದಿಗೆ ಪವಿತ್ರ ಜಲವನ್ನು ಅರ್ಪಿಸು. ಪುಷ್ಪ ಮತ್ತು ಧೂಪ ದೀಪಗಳನ್ನು ಹಚ್ಚು. ಇದರ ನಂತರ ಬ್ರಾಹ್ಮಣರಿಗೆ ಗೌರವಪೂರ್ವಕವಾಗಿ ಊಟ ಮಾಡಿಸು. ನಿನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ದಕ್ಷಿಣೆ ನೀಡಿ ಅವರನ್ನು ಬೀಳ್ಕೊಡು. ದ್ವಾದಶಿಯಲ್ಲಿ ಊಟ ಮಾಡುವ ಮೊದಲು ಸ್ವಲ್ಪ ಸಮಯ ಮೌನವಾಗಿರಬೇಕು. ನಿನ್ನ ಸಹೋದರರು, ಪತ್ನಿ ಮತ್ತು ಮಕ್ಕಳು ಎಲ್ಲರೂ ಮೊದಲು ಮೌನವಾಗಿ ಮನಸ್ಸಿನಲ್ಲಿ ಭಗವಂತನಿಗೆ ಧನ್ಯವಾದಗಳನ್ನು ಹೇಳಿ ನಂತರ ವ್ರತವನ್ನು ಬಿಡು. ಈ ರೀತಿ ವಿಧಿಪೂರ್ವಕವಾಗಿ indira ekadashi ವ್ರತವು ಪೂರ್ಣಗೊಳ್ಳುತ್ತದೆ ಎಂದು narada muni ಶಾಂತರಾದರು. ರಾಜ ಇಂದ್ರಸೇನನು ಕೈಜೋಡಿಸಿ ವಿನಮ್ರವಾಗಿ, ದೇವರ್ಷಿಗಳೇ, ನೀವು ಇಷ್ಟು ವಿಸ್ತಾರವಾಗಿ ವ್ರತದ ವಿಧಿಯನ್ನು ತಿಳಿಸಿ ನಮಗೆ ದೊಡ್ಡ ಅನುಗ್ರಹ ಮಾಡಿದ್ದೀರಿ. ನಾನು ಖಂಡಿತವಾಗಿಯೂ ಸಂಪೂರ್ಣ ಭಕ್ತಿಯಿಂದ ಈ ವ್ರತವನ್ನು ಪಾಲಿಸುತ್ತೇನೆ. ಮುಂದಿನ ಕ್ಷಣದಲ್ಲಿ ನಾರದ ಮುನಿಯು ದೇವಲೋಕಕ್ಕೆ ಮರಳಿದರು. ಅವರ ದಿವ್ಯ ಉಪಸ್ಥಿತಿ ಹೋದ ನಂತರ ಸಭೆಯು ಸಾಮಾನ್ಯ ಸ್ಥಿತಿಗೆ ಮರಳಿತು. ಆದರೆ ಈಗ ರಾಜನ ಹೃದಯದಲ್ಲಿ ಉತ್ಸಾಹ ಮತ್ತು ಭಕ್ತಿಭಾವದ ಅಲೆಗಳು ಉಕ್ಕಿ ಹರಿಯುತ್ತಿದ್ದವು. ನಾರದರ ನಿರ್ದೇಶನದಂತೆ ರಾಜ ಇಂದ್ರಸೇನ ತಕ್ಷಣವೇ ವ್ರತದ ತಯಾರಿಗಳನ್ನು ಆರಂಭಿಸಿದರು. ಆತನು ತನ್ನ ಎಲ್ಲ ಕುಟುಂಬಸ್ಥರು, ಮಂತ್ರಿಗಳು ಮತ್ತು ನಗರವಾಸಿಗಳಿಗೆ ಕೃಷ್ಣ ಪಕ್ಷದ ಏಕಾದಶಿಯಂದು ಇಂದಿರಾ ಏಕಾದಶಿ ವ್ರತವನ್ನು ಆಚರಿಸಲಾಗುವುದು ಎಂದು ತಿಳಿಸಿದರು.
ರಾಜ ಸ್ವತಃ ಎಲ್ಲರಿಗೂ ವ್ರತದ ಮಹಿಮೆ ಮತ್ತು ವಿಧಿಯನ್ನು ವಿವರಿಸಿದರು ಹಾಗೂ ಪಿತೃಗಳ ಉದ್ಧಾರಕ್ಕಾಗಿ ಎಲ್ಲರೂ ಮನಃಪೂರ್ವಕವಾಗಿ ಸಹಭಾಗಿಯಾಗುವಂತೆ ಆಗ್ರಹಿಸಿದರು. ಇಡೀ ರಾಜ್ಯದಲ್ಲಿ ರಾಜನು ಸ್ವತಃ ಪಿತೃ ಶ್ರಾದ್ದ ಮತ್ತು ಇಂದಿರಾ ಏಕಾದಶಿ ವ್ರತದ ನೇತೃತ್ವ ವಹಿಸುತ್ತಾರೆ ಎಂದು ಸುದ್ದಿ ಹರಡಿತು. ಕಾಲ ಕಳೆಯುತ್ತಾ ಹೋಯಿತು ಮತ್ತು ಆ ಪವಿತ್ರ ತಿಥಿ ಹತ್ತಿರ ಬಂತು. ದಶಮಿಯ ದಿನ ಮುಂಜಾನೆ ರಾಜ ಇಂದ್ರಸೇನ ತನ್ನ ಕುಟುಂಬದೊಂದಿಗೆ ನದಿಯ ತೀರಕ್ಕೆ ಹೋದರು. ಶರತ್ಕಾಲದ ಸುಂದರ ಮುಂಜಾನೆಯಾಗಿತ್ತು. ಸೂರ್ಯನ ಕೋಮಲ ಕಿರಣಗಳು ನೀರಿನ ಮೇಲೆ ಬಿದ್ದು ಬಂಗಾರದಂತೆ ಹೊಳೆಯುತ್ತಿದ್ದವು. ರಾಜ ಪವಿತ್ರ ನದಿಯ ನೀರಿನಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿದರು. ಆತನ ಜೊತೆ ರಾಣಿ, ರಾಜಕುಮಾರ ಮತ್ತು ಮಂತ್ರಿಗಳು ಎಲ್ಲರೂ ವಿಧಿಪೂರ್ವಕವಾಗಿ ಸ್ನಾನ ಮಾಡಿ ಪ್ರಾರ್ಥಿಸಿದರು. ಮಧ್ಯಾಹ್ನದ ಸಮಯದಲ್ಲಿ ಮತ್ತೆ ಸ್ನಾನ ಮಾಡಿ ಶುದ್ಧ ವಸ್ತ್ರಗಳನ್ನು ಧರಿಸಲಾಯಿತು. ರಾಜ ಇಂದ್ರಸೇನ ಪಿತೃಗಳ ಶ್ರಾದ್ದಕ್ಕಾಗಿ ಭವ್ಯ ವ್ಯವಸ್ಥೆ ಮಾಡಿದರು. ವೇದ ಪಠಿಸುವ ಬ್ರಾಹ್ಮಣರನ್ನು ಗೌರವಪೂರ್ವಕವಾಗಿ ಆಹ್ವಾನಿಸಲಾಯಿತು. ರಾಜ ಕುಶ ಮತ್ತು ಎಳ್ಳನ್ನು ತೆಗೆದುಕೊಂಡು ಸಂಕಲ್ಪ ಮಾಡಿ ತನ್ನ ಪಿತೃಗಳಿಗೆ ವಿಧಿವತ್ತಾಗಿ ತರ್ಪಣ ನೀಡಿದರು. ಪವಿತ್ರ ಜಲ, ಹಾಲು ಮತ್ತು ಎಳ್ಳನ್ನು ಅರ್ಪಿಸಿ ದಿವಂಗತ ಪಿತೃಗಳ ಆತ್ಮದ ಶಾಂತಿಗಾಗಿ ಪ್ರಾರ್ಥಿಸಿದರು. ಶ್ರಾದ್ದ ಕರ್ಮದ ನಂತರ ಬ್ರಾಹ್ಮಣರಿಗೆ ಗೌರವಯುತವಾಗಿ ಊಟ ಬಡಿಸಲಾಯಿತು. ರುಚಿಕರವಾದ ಸಾತ್ವಿಕ ಭಕ್ಷ್ಯಗಳನ್ನು ಬಡಿಸಲಾಯಿತು. ರಾಜ ಮತ್ತು ಆತನ ಕುಟುಂಬವು ಆ ದಿನ ಒಮ್ಮೆ ಮಾತ್ರ ಅತ್ಯಂತ ಹಗುರವಾದ ಸಾತ್ವಿಕ ಆಹಾರವನ್ನು ಸೂರ್ಯಾಸ್ತದ ಮೊದಲು ಸ್ವೀಕರಿಸಿದರು ಮತ್ತು ರಾತ್ರಿಯಲ್ಲಿ ಫಲಹಾರ ಅಥವಾ ಹಾಲು ಮಾತ್ರ ತೆಗೆದುಕೊಂಡರು. ಮರುದಿನ ಮುಂಜಾನೆ ಇಂದಿರಾ ಏಕಾದಶಿಯ ಶುಭ ದಿನ ಉದಯವಾಯಿತು. ರಾಜ ಇಂದ್ರಸೇನ ಮುಂಜಾನೆಯ ವೇಳೆಯಲ್ಲಿ ಸ್ನಾನ ಮಾಡಿ ಶುಭ್ರ ವಸ್ತ್ರಗಳನ್ನು ಧರಿಸಿ ದೇವಸ್ಥಾನಕ್ಕೆ ತಲುಪಿದರು. ಅಲ್ಲಿ ಶಂಖನಾದ ಮತ್ತು ವೈದಿಕ ಮಂತ್ರಗಳ ಮಧ್ಯೆ ಆತನು ಭಗವಾನ್ ವಿಷ್ಣುವಿನ ವಿಗ್ರಹದ ಮುಂದೆ ಧೂಪ ದೀಪ ಹಚ್ಚಿ ತಲೆಬಾಗಿದರು. ರಾಜ ಇಂದ್ರಸೇನನ ಸಂಕಲ್ಪ ಮಾಡಿದರು. ದೇವ, ಇಂದು ನಾನು ನಿಯಮಪೂರ್ವಕವಾಗಿ ಇಂದಿರಾ ಏಕಾದಶಿ ವ್ರತವನ್ನು ಮಾಡುತ್ತೇನೆ. ನಾನು ಅನ್ನ ಜಲವನ್ನು ತ್ಯಜಿಸಿ ಇಡೀ ದಿನ ನಿಮ್ಮ ಚರಣಗಳಲ್ಲಿ ಭಕ್ತಿ ಮಾಡುತ್ತೇನೆ. ದಯವಿಟ್ಟು ನನ್ನ ಈ ತಪಸ್ಸನ್ನು ಸ್ವೀಕರಿಸಿ ನನ್ನ ಪಿತೃಗಳಿಗೆ ಮೋಕ್ಷದ ಮಾರ್ಗವನ್ನು ನೀಡಿ. ಆತನ ಹಿಂದೆ ರಾಣಿ ಮತ್ತು ರಾಜಮನೆತನದ ಇತರ ಸದಸ್ಯರು ಸಹ ವ್ರತದ ಸಂಕಲ್ಪವನ್ನು ಪುನರಾವರ್ತಿಸಿದರು.
ದಿನ ಕಳೆಯುತ್ತಿದ್ದಂತೆ ರಾಜ ಇಂದ್ರಸೇನನು ಯಥಾವಿಧಿಯಾಗಿ ಶಾಲಗ್ರಾಮ ಶಿಲೆಯ ಪೂಜೆ ಮಾಡಿದರು. ಭಗವಾನ್ ಶ್ರೀಹರಿಗೆ ಚಂದನ, ಪುಷ್ಪ, ಧೂಪ, ದೀಪ ಮತ್ತು ನೈವೇದ್ಯಗಳನ್ನು ಅರ್ಪಿಸಲಾಯಿತು. ದೇವಸ್ಥಾನದಲ್ಲಿ ರಾಜಪುರೋಹಿತರ ನಿರ್ದೇಶನದಲ್ಲಿ ವಿಧಿಪೂರ್ವಕವಾಗಿ ಪಿತೃಗಳ ನಿಮಿತ್ತವಾಗಿ ಮತ್ತೆ ತರ್ಪಣ ಮಾಡಲಾಯಿತು. ಈ ವಿಶೇಷ ಶ್ರಾದ್ದದಲ್ಲಿ ಅನ್ನದ ಬದಲಿಗೆ ಹಣ್ಣು, ಹಾಲು ಅರ್ಪಿಸಲಾಯಿತು. ರಾಜ ಯೋಗ್ಯ ಬ್ರಾಹ್ಮಣರನ್ನು ಹತ್ತಿರ ಕೂರಿಸಿ ತನ್ನ ಕೈಯಿಂದ ಫಲಹಾರ ಮಾಡಿಸಿದರು. ಅವರಿಗೆ ವಸ್ತ್ರ ಮತ್ತು ದಕ್ಷಿಣೆ ನೀಡಿ ಗೌರವಪೂರ್ವಕವಾಗಿ ಬೀಳ್ಕೊಡಲಾಯಿತು. ರಾಜ ಭಗವಾನ್ ವಿಷ್ಣುವಿನ ಚರಣಗಳಿಗೆ ನಮಸ್ಕರಿಸಿ ಪ್ರಾರ್ಥಿಸಿದರು. ನಾರಾಯಣ, ನನ್ನ ಈ ವ್ರತವನ್ನು ಸ್ವೀಕರಿಸಿ ಮತ್ತು ನನ್ನ ಪಿತೃಗಳ ಮೇಲೆ ಕೃಪೆ ತೋರಿ. ಇಡೀ ದಿನ ಮಹಿಷ್ಮತಿ ನಗರದಲ್ಲಿ ಭಜನೆ, ಕೀರ್ತನೆಗಳು ಮೊಳಗುತ್ತಿದ್ದವು. ರಾಜ ಸ್ವತಃ ಭಕ್ತಿ ಭಾವದಿಂದ ಭಗವಂತನ ಸ್ತುತಿಯಲ್ಲಿ ನಿರತನಾಗಿದ್ದರು. ಸುತ್ತಲೂ ಭಗವಂತನ ಪವಿತ್ರ ನಾಮದ ಧ್ವನಿ ಹರಿಯುತ್ತಿತ್ತು. ಇದರಿಂದ ಇಡೀ ವಾತಾವರಣವು ಸಾತ್ವಿಕ ಆನಂದದಿಂದ ತುಂಬಿತ್ತು. ರಾತ್ರಿಯಾದಾಗ ರಾಜಮಹಲ್ನ ಪ್ರಾಂಗಣದಲ್ಲಿ ಭಗವದ್ ಭಜನೆಯೊಂದಿಗೆ ಜಾಗರಣೆ ಆರಂಭವಾಯಿತು. ದೀಪಗಳ ಜ್ಯೋತಿಯಲ್ಲಿ ಭಕ್ತರು ಭಜನೆ, ಕತೆ ಮತ್ತು ಹರಿನಾಮ ಸಂಕೀರ್ತನೆಯಲ್ಲಿ ನಿರತರಾಗಿದ್ದರು. ರಾಜ ಇಂದ್ರಸೇನನು ಸ್ವತಃ ಸಂಪೂರ್ಣ ನಿಷ್ಠೆಯಿಂದ ಜಾಗರಣೆಯಲ್ಲಿ ಪಾಲ್ಗೊಂಡಿದ್ದರು. ಆತನ ಕಣ್ಣುಗಳಲ್ಲಿ ಆಯಾಸದ ಲೇಶವೂ ಇರಲಿಲ್ಲ, ಬದಲಾಗಿ ಭಕ್ತಿಯ ಜ್ಯೋತಿ ಉರಿಯುತ್ತಿತ್ತು. ಇಡೀ ರಾತ್ರಿ ಇದೇ ರೀತಿ ಭಕ್ತಿಯಲ್ಲಿ ಕಳೆಯಿತು. ಮುಂಜಾನೆಯಾದಾಗ ಮತ್ತು ದ್ವಾದಶಿಯ ಸುಂದರ ಮುಂಜಾನೆ ಮೂಡಿದಾಗ ರಾಜ ಇಂದ್ರಸೇನ ಶಾಸ್ತ್ರೋಕ್ತ ವಿಧಿಯಿಂದ ಭಗವಾನ್ ವಿಷ್ಣುವಿನ ಅಂತಿಮ ಪೂಜೆಯನ್ನು ನೆರವೇರಿಸಿದರು. ಸೂರ್ಯೋದಯದ ಸಮಯದಲ್ಲಿ ಮತ್ತೆ ಶಂಖನಾದ ಮೊಳಗಿತು ಮತ್ತು ವೈದಿಕ ಮಂತ್ರಗಳೊಂದಿಗೆ ರಾಜ ತುಳಸಿ ದಳ ಹಾಗೂ ಪವಿತ್ರ ಜಲವನ್ನು ಭಗವಂತನಿಗೆ ಅರ್ಪಿಸಿದರು. ಸುಗಂಧಿತ ಪುಷ್ಪಗಳನ್ನು ಭಗವಂತನ ಚರಣಗಳಿಗೆ ಅರ್ಪಿಸಲಾಯಿತು. ಇದರ ನಂತರ ರಾಜ್ಮಹಲ್ನ ಅತಿಥಿ ಕೊಠಡಿಯಲ್ಲಿ ಅನೇಕ ಬ್ರಾಹ್ಮಣರನ್ನು ಗೌರವಪೂರ್ವಕವಾಗಿ ಆಹ್ವಾನಿಸಲಾಯಿತು. ರಾಜ ಇಂದ್ರಸೇನ ಸ್ವತಃ ಸೇವಾಭಾವದಿಂದ ಊಟ ಬಡಿಸಿದರು. ಸಾತ್ವಿಕ ಮತ್ತು ರುಚಿಕರವಾದ ಊಟವನ್ನು ಬಡಿಸಲಾಯಿತು. ತೃಪ್ತರಾದ ಬ್ರಾಹ್ಮಣರು ರಾಜನಿಗೆ ಆಶೀರ್ವಾದ ಮಾಡಿದರು. ವಸ್ತ್ರ ಮತ್ತು ದಕ್ಷಿಣೆಗಳನ್ನು ಕೊಟ್ಟು ಗೌರವದಿಂದ ಬೀಳ್ಕೊಡಲಾಯಿತು.
ರಾಜನು ಕುಟುಂಬದೊಂದಿಗೆ ಭಗವಂತನನ್ನು ಸ್ಮರಿಸುತ್ತಾ ಕೆಲವು ಕ್ಷಣಗಳು ಮೌನ ಸಾಧನೆ ಮಾಡಿದರು. ತದನಂತರ ವಿಧಿಪೂರ್ವಕವಾಗಿ ಪಾರಣೆ ಮಾಡಲಾಯಿತು. ರಾಜ ಇಂದ್ರಸೇನನು ವ್ರತ ಪೂರ್ಣಗೊಂಡ ನಂತರ ಮೊದಲ ತುತ್ತನ್ನು ಬಾಯಲ್ಲಿ ಇಡಲು ಮುಂದಾದಾಗ ಒಂದು ಅದ್ಭುತ ಘಟನೆ ನಡೆಯಿತು. ಆಕಾಶದಿಂದ ಸುಗಂಧಿತ ಪುಷ್ಪಗಳ ಮಳೆಯು ಸುರಿಯಲು ಆರಂಭವಾಯಿತು. ಜಾಜಿ, ಮಂದಾರ, ಕಮಲ ಇತ್ಯಾದಿ ಬಣ್ಣದ ಪುಷ್ಪಗಳ ಮಳೆಯು ಇಡೀ ಪ್ರಾಂಗಣವನ್ನು ಆವರಿಸಿಕೊಂಡಿತು. ಜನರು ಆಶ್ಚರ್ಯಚಕಿತರಾಗಿ ಆಕಾಶದ ಕಡೆಗೆ ನೋಡಲಾರಂಭಿಸಿದರು. ರಾಜ ಇಂದ್ರಸೇನನು ಸ್ವತಃ ಆಸನದಿಂದ ಎದ್ದು ನಿಂತು ಆಕಾಶದ ಕಡೆಗೆ ನೋಡಿದರು. ನೋಡ ನೋಡುತ್ತಿದ್ದಂತೆ ಒಂದು ವಿಶಾಲ ದಿವ್ಯ ಪ್ರಕಾಶದ ರಾಶಿಯು ಆಕಾಶದಿಂದ ಭೂಮಿಯ ಕಡೆಗೆ ಇಳಿಯಲು ಆರಂಭವಾಯಿತು. ಅದು ಭಗವಾನ್ ವಿಷ್ಣುವಿನ ವಾಹನ ಗರುಡನ ಮೇಲೆ ಕುಳಿತಿದ್ದ ತೇಜಸ್ವಿ ಪುರುಷನಾಗಿದ್ದರು. ಚಿನ್ನದಂತೆ ಹೊಳೆಯುವ ರೆಕ್ಕೆಗಳಿದ್ದ ಆ ಗರುಡನ ರೆಕ್ಕೆ ಬಡಿಯುವ ಶಬ್ದದಿಂದ ಆಕಾಶವು ಕಂಪಿಸುತ್ತಿತ್ತು. ಅದರ ಮೇಲೆ ಒಬ್ಬ ದಿವ್ಯ ಪುರುಷ ಕುಳಿತಿದ್ದರು. ಆತನ ಮುಖದಿಂದ ಬೆಳಕು ಹೊರಬರುತ್ತಿತ್ತು. ಆತ ಬೇರೆ ಯಾರೂ ಅಲ್ಲ, ಸ್ವತಃ ರಾಜ ಇಂದ್ರಸೇನನ ತಂದೆಯವರೇ ಆಗಿದ್ದರು. ಅವರು ಈಗ ದಿವ್ಯ ಶರೀರವನ್ನು ಧರಿಸಿ ಪ್ರಕಟರಾಗಿದ್ದರು. ಅವರ ಮುಖದಲ್ಲಿ ಸಂತೋಷ ಮತ್ತು ಕೃತಜ್ಞತೆಯ ತೇಜಸ್ಸಿತ್ತು. ರಾಜ ಇಂದ್ರಸೇನನು ಈ ದಿವ್ಯ ದೃಶ್ಯವನ್ನು ನೋಡಿ ಹರ್ಷ ಮತ್ತು ವಿಸ್ಮಯದಿಂದ ಭಕ್ತಿ ಪರವಶನಾದರು. ಆತನು ತಕ್ಷಣವೇ ಎರಡೂ ಕೈಗಳನ್ನು ಜೋಡಿಸಿ ತಲೆಬಾಗಿದರು. ತಂದೆಯ ಬಗ್ಗೆ ಇದ್ದ ಗೌರವ ಮತ್ತು ಪ್ರೀತಿಯಿಂದ ಆತನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಆಕಾಶದಲ್ಲಿ ಗರುಡ ವಾಹನದ ಮೇಲೆ ಕುಳಿತಿದ್ದ ತಂದೆಯ ಕಣ್ಣುಗಳಲ್ಲೂ ಪ್ರೀತಿಯ ಕಣ್ಣೀರು ಇತ್ತು. ಆದರೆ ಈಗ ಅವರ ಮುಖದಲ್ಲಿ ದುಃಖದ ಲೇಶವೂ ಇರಲಿಲ್ಲ. ಕೇವಲ ಆನಂದ ಮತ್ತು ಶಾಂತಿಯ ಬೆಳಕು ಇತ್ತು. ದೂರ ಆಕಾಶದಿಂದ ತಂದೆಯು ಕರೆದು ಹೇಳಿದರು, ಮಗನೇ ಇಂದ್ರಸೇನ, ನಿನ್ನ ವ್ರತ ಮತ್ತು ಭಕ್ತಿಯ ಪುಣ್ಯದಿಂದ ನನಗೆ ಮುಕ್ತಿ ಸಿಕ್ಕಿದೆ. ನೀನು ಪುತ್ರಧರ್ಮವನ್ನು ಪಾಲಿಸಿ ನನ್ನ ಉದ್ಧಾರ ಮಾಡಿದ್ದೀಯ. ನಾನು ನಿನ್ನ ಮೇಲೆ ಅತ್ಯಂತ ಸಂತುಷ್ಟನಾಗಿದ್ದೇನೆ. ಭಗವಾನ್ ವಿಷ್ಣುವಿನ ಕೃಪೆಯಿಂದ ನನಗೆ ಈಗ ವಿಷ್ಣು ಲೋಕಕ್ಕೆ ಹೋಗುವ ಸಂದರ್ಭ ಸಿಕ್ಕಿದೆ. ನಿನಗೆ ಅಪಾರ ಆಶೀರ್ವಾದ. ಯಾವ ರೀತಿ ನೀನು ನಿನ್ನ ಪಿತೃಗಳ ಬಗ್ಗೆ ಕರ್ತವ್ಯವನ್ನು ಪಾಲಿಸಿದ್ದೀಯ, ಇದರಿಂದ ಮೂರು ಲೋಕಗಳಲ್ಲಿಯೂ ನಿನ್ನ ಕೀರ್ತಿ ಹರಡುತ್ತದೆ. ಯಾವಾಗಲೂ ಇದೇ ರೀತಿ ಧರ್ಮದ ಮಾರ್ಗದಲ್ಲಿ ನಡೆಯುತ್ತಿರು. ತಂದೆಯ ಈ ಮಾತುಗಳು ಅಮೃತದಂತೆ ರಾಜನ ಹೃದಯದಲ್ಲಿ ಇಳಿದವು. ರಾಜ ಇಂದ್ರಸೇನನ ಕಣ್ಣುಗಳಿಂದ ಆನಂದ ಮತ್ತು ಭಕ್ತಿಯ ಕಣ್ಣೀರು ಹರಿಯತೊಡಗಿದವು.
ಆತನು ನಡುಗುವ ಧ್ವನಿಯಲ್ಲಿ ಉತ್ತರಿಸಿದರು, ತಂದೆಯವರೇ, ಇದೆಲ್ಲವೂ ಭಗವಾನ್ ವಿಷ್ಣುವಿನ ಅನುಕಂಪ ಮತ್ತು ನಿಮ್ಮ ಕೃಪೆಯ ಫಲ. ನಿಮ್ಮ ಉದ್ಧಾರ ಮಾಡುವ ಸೌಭಾಗ್ಯ ನನಗೆ ಸಿಕ್ಕಿದ್ದು ನಾನು ಧನ್ಯನಾದೆ. ನೀವು ಯಾವಾಗಲೂ ನನ್ನ ಹೃದಯದಲ್ಲಿ ನೆಲೆಸಿರುವಂತೆ ದಯವಿಟ್ಟು ವಿಷ್ಣುಲೋಕದಲ್ಲಿ ಪ್ರಭುವಿನ ಶರಣವನ್ನು ಪಡೆದು ಅಲ್ಲಿಂದಲೇ ನನ್ನನ್ನು ಮಾರ್ಗದರ್ಶನ ಮಾಡುತ್ತೀರಿ. ತಂದೆಯ ಪ್ರೀತಿಯಿಂದ ಕೈ ಎತ್ತಿ ಆಶೀರ್ವದಿಸಿದರು. ಆಗ ಆಕಾಶದಿಂದ ಒಂದು ಗಂಭೀರ ದಿವ್ಯ ಧ್ವನಿ ಕೇಳಿಸಿತು. ಮಗನೇ ಇಂದ್ರಸೇನ, ನಿನಗೂ ಶೀಘ್ರದಲ್ಲೇ ಸ್ವರ್ಗಲೋಕದಲ್ಲಿ ಸ್ಥಾನ ದೊರೆಯುತ್ತದೆ. ನಿನ್ನ ಜೀವನವನ್ನು ಮೊದಲಿನಂತೆಯೇ ಧರ್ಮಪೂರ್ವಕವಾಗಿ ಕಳೆ. ಈ ಧ್ವನಿ ಸ್ವತಃ ಭಗವಾನ್ ವಿಷ್ಣುವಿನದಾಗಿತ್ತು. ಆತನು ಅದೃಶ್ಯನಾಗಿದ್ದರೂ ತನ್ನ ಭಕ್ತನಿಗೆ ಭರವಸೆ ನೀಡುತ್ತಿದ್ದರು. ರಾಜ ಇಂದ್ರಸೇನ ಮತ್ತು ಅಲ್ಲಿ ಉಪಸ್ಥಿತರಿದ್ದ ಎಲ್ಲ ಜನರು ಆ ದಿವ್ಯವಾಣಿಯನ್ನು ಕೇಳಿ ಶ್ರದ್ಧೆಯಿಂದ ತಲೆಬಾಗಿದರು. ಎಲ್ಲರೂ ಗರುಡನ ಮೇಲೆ ಕುಳಿತಿದ್ದ ರಾಜನ ತಂದೆಯು ನಿಧಾನವಾಗಿ ಆಕಾಶದ ಮೇಲೇರುತ್ತಿರುವುದನ್ನು ನೋಡಿದರು. ದಿವ್ಯ ವಿಮಾನವು ಮುಂದೆ ಸಾಗಿತು ಮತ್ತು ಅಂತಿಮವಾಗಿ ಎಲ್ಲರ ಕಣ್ಣುಗಳಿಂದ ಮರೆಯಾಗಿ ಸ್ವರ್ಗಲೋಕದ ಕಡೆಗೆ ಹೊರಟಿತು. ಪುಷ್ಪಗಳ ಸುಗಂಧವು ಇನ್ನೂ ವಾತಾವರಣದಲ್ಲಿ ಉಳಿದಿತ್ತು. ಎಲ್ಲರ ಹೃದಯದಲ್ಲಿ ಅನುಪಮ ಶ್ರದ್ಧೆಯು ಸಂಚರಿಸುತ್ತಿತ್ತು. ರಾಜ ಇಂದ್ರಸೇನನು ಭಗವಂತನಿಗೆ ಪ್ರಣಾಮ ಮಾಡಿ, ನಾರಾಯಣ, ನಿಮ್ಮ ಕೃಪೆಯಿಂದ ನನ್ನ ತಂದೆಗೆ ಮೋಕ್ಷ ಸಿಕ್ಕಿತು. ನಾನು ಯಾವಾಗಲೂ ನಿಮ್ಮ ಋಣಿಯಾಗಿದ್ದೇನೆ. ಇದರ ನಂತರ ರಾಜ ವ್ರತವನ್ನು ಪೂರ್ಣಗೊಳಿಸಿ ಅನ್ನವನ್ನು ಸ್ವೀಕರಿಸಿದರು. ಇಡೀ ರಾಜ್ಯದಲ್ಲಿ ಆನಂದ ಮತ್ತು ಶ್ರದ್ಧೆಯ ಅಲೆಗಳು ಹರಿಯತೊಡಗಿದವು. ಎಲ್ಲರೂ ರಾಜ ಇಂದ್ರಸೇನನ ಪಿತೃಭಕ್ತಿ ಮತ್ತು ಧರ್ಮನಿಷ್ಠೆಯನ್ನು ಅತಿಯಾಗಿ ಹೊಗಳಿದರು. ಮಹಿಷ್ಮತಿ ನಗರದ ಜನರೆಲ್ಲರೂ ಇಂದಿರಾ ಏಕಾದಶಿಯ ಬಗ್ಗೆ ಅತೀವ ಶ್ರದ್ಧೆ ಮೂಡಿತು. ರಾಜ ಇಂದ್ರಸೇನನು ಹಲವು ವರ್ಷಗಳ ಕಾಲ ಯಾವುದೇ ತೊಂದರೆಯಿಲ್ಲದೆ ರಾಜ್ಯಭಾರ ಮಾಡಿದರು. ಅಂತಿಮವಾಗಿ ಸಮಯ ಬಂದಾಗ ದೇವದೂತರು ದಿವ್ಯ ವಿಮಾನವನ್ನು ತಂದು ರಾಜ ಇಂದ್ರಸೇನನನ್ನು ವೈಕುಂಠ ಧಾಮಕ್ಕೆ ಕರೆದುಕೊಂಡು ಹೋದರು. ಈ ರೀತಿ ಧರ್ಮಪೂರ್ವಕವಾಗಿ ಜೀವನವನ್ನು ಕಳೆದ ರಾಜ ಇಂದ್ರಸೇನನಿಗೆ ಮೋಕ್ಷದ ಪ್ರಾಪ್ತಿಯಾಯಿತು. ಹಾಗಾದರೆ ಸ್ನೇಹಿತರೆ, ಇದು ಇಂದಿರಾ ಏಕಾದಶಿಯ ಕಥೆಯಾಗಿತ್ತು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಗಳಲ್ಲಿ ಜೈ ಶ್ರೀ ಹರಿ ವಿಷ್ಣು ಎಂದು ಬರೆಯಿರಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.